ಸತ್ತೋದ್ರು ನಮಗೆ ಗೊತ್ತಿಲ್ಲ ಅಂತ ಬರ್ಕೊಡ್ಬೇಕು ಅಷ್ಟೇ. ನಮ್ಮ ಸಾವಿಗೆ ನಾವೇ ಜವಾಬ್ದಾರಿಗಳು ಅಂತ ಬರ್ಕೊಡ್ಬೇಕು, ಅದಕ್ಕೆ ಬರ್ಕೊಟ್ಟಿರೋದು. ದುಡ್ಡು ನೀರ್ ತರ ಖರ್ಚಾಗ್ತಿದೆ ಬ್ರೋ. ಜಸ್ಟ್ ಹೇಳು, ಒಂದು ಸ್ಕೈ ಜಂಪಿಗೆ ಎಷ್ಟು ಬ್ರೋ ಇಬ್ರಿಗೆ ಸೇರಿ? ನಮಸ್ಕಾರ ಎಲ್ರಿಗೂ. ಹೊಸ ಜರ್ನಿ, ಹೊಸ ಪ್ರಯಾಣ ಮತ್ತೊಮ್ಮೆ ಪ್ರಾರಂಭ ಆಗಿದೆ. ಏರ್ಪೋರ್ಟ್ ಕಡೆಗೆ ಹೋಗಬೇಕು. ಆಲ್ರೆಡಿ ಟೈಮ್ ಆಗೋಗಿದೆ, ವಿಡಿಯೋ ಮಾಡೋಕ್ಕೂ ಟೈಮ್ ಇಲ್ಲ ಅಷ್ಟು. ನೋಡಿ ಸ್ನೇಹಿತರೆ, ಇಲ್ಲಿ ಬೆಂಗಳೂರು ಏರ್ಪೋರ್ಟಲ್ಲೇ ಇಷ್ಟು ಟ್ರಾಫಿಕ್ ಇದೆ. Thank you very much sir, thank you. So ನೋಡಿ, ರೋಹನ್ ಕಾರ್ ಕ್ಲೀನರ್ ಕೆಲಸ ಮಾಡ್ತಾರೆ, ಕ್ಲೀನರ್ಗಳೇ ಈ ಥರ ಡೋರೆಲ್ಲ ಹಾಕೋದು. ಓಕೆ ಬನ್ನಿ ಸ್ನೇಹಿತರೆ, ಹೋಗೋಣ. ಟರ್ಮಿನಲ್ 2 ಒಳಗೆ ಎಂಟ್ರಿ ಆಗಿ ಚೆಕ್ ಇನ್ ಆಗಬೇಕು. ನೋಡಿ, ಎರಡು ಪಾಸ್ಪೋರ್ಟು ಪ್ರಾಪರ್ ಆಗಿ ಚೆಕ್ ಮಾಡಿ ಒಳಗೆ ಬಿಟ್ರು. ಥಾಯ್ಲ್ಯಾಂಡಿಗೆ ಹೋಗೋದಕ್ಕೆ ವೀಸಾ ಫ್ರೀ ಇದೆ ಇವಾಗ, ಹಾಗಾಗಿ ಪ್ರಾಪರ್ ಆಗಿ ಚೆಕ್ ಮಾಡ್ತಾರೆ, ಒಂದು ಸ್ವಲ್ಪನೂ ಬಿಡಲ್ಲ. ನೋಡ್ಬೋದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಒಳಗಡೆ ಡ್ಯೂಟಿ ಫ್ರೀ ಶಾಪ್ಸ್ ಎಲ್ಲ ಹೆಂಗಿದೆ ಅಂತ. ಆಹಾ, ಮದ್ಯ ಪ್ರಿಯರಿಗೆ ಇಲ್ಲಿ ಮಾತ್ರ ಸಖತ್ತಾಗಿರುತ್ತಲ್ಲ. ಬಟ್ ನಾವು ಆಲ್ಕೋಹಾಲಿಕ್ ಪ್ರಿಯರಲ್ಲ, ಹಾಗಾಗಿ ನಾವೇನು ನೋಡ್ತಾ ಇಲ್ಲ, ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಹೋಗ್ತಾ ಇದೀವಿ ಸ್ಟ್ರೈಟಾಗಿ. ನೆಕ್ಸ್ಟು ಫ್ಲೈಟ್ ಹತ್ತಕ್ಕಿಂತ ಮುಂಚೆ ಇಲ್ಲೊಂದು ಕಡೆ ಅನ್ನ ಸಂತರ್ಪಣೆ ನಡೀತಾ ಇದೆ.
ಹಾಂ,
ಅಂದರೆ ಲಾಂಜ್ ಇದೆ, ಅಕ್ಸೆಸ್ ಇರೋದ್ರಿಂದ ಎಂಟ್ರಿ ಕೊಡ್ತೀವಿ. ನೋಡ್ಬೋದು, ಡ್ರಿಂಕ್ಸ್ ವೋಚರು, ಫುಡ್ ವೋಚರ್ ಎಲ್ಲ ಕೊಟ್ಬಿಟ್ಟಿದ್ದಾರೆ.
ಯಾವ ಕಡೆ ಹೋಗ್ಬೇಕು?
ಯಾವ ಕಡೆ ರೋಹನ್? ಫುಲ್ಲು ಲಾಂಜಲ್ಲಿ 6 4 ಬಾರಿಸ್ತೀಯನ್ ರೋಹನು. ನೋಡಿ ಸಖತ್ತಾಗಿದೆ. ಅಟ್ ಎ ಟೈಮ್ ಎರಡು ಎತ್ಕೊಂಡು ಹೋಗ್ತಾ ಇದ್ದೀನಿ. ಏನು ಅನ್ಕೊಂಡ್ಬಿಟ್ಟಿದ್ಯಾ? ಹೆಂಗಿದೆ ಎಕ್ಸ್ಪೀರಿಯನ್ಸ್ ತಗೋ ಬ್ರೋ. ರೋಹನ್ ಕಾಂಬೋಡಿಯಾ ವೀಸಾ ಸಿಕ್ಕಿಲ್ಲ ಅಂತ ಗಲಾಟೆ ಮಾಡ್ತಾವನೆ, ಕೂಲ್ ಮಾಡ್ತಾ ಇದೀನಿ ನಾನು ವರ್ಜಿನ್ ಮಜಿತಾ ಕೊಟ್ಟು. ಸೊ ರೋಹನ್ ಫುಲ್ ಟೆನ್ಷನ್ ಅಲ್ಲವನೆ, ಟೈಮ್ ಆಗೋಗಿದೆ. ಓಡು ಓಡು, ಏ ಓಡಲೇ, ಓಡು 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 ಮಗ, ಓಡು ಮಗ, ಓಡ್ದವನ್ ರೋಹನ್. ನಮಸ್ತೆ, thank you. ನೋಡಿ ಸ್ನೇಹಿತರೆ, 217 ಅಂತೂ ಇಂತೂ ಫ್ಲೈಟ್ ಒಳಗೆ ಬಂದು ಕೂತಿದ್ದೀವಿ. ಥಾಯ್ಲ್ಯಾಂಡ್ ರೀಚ್ ಆಗಿದ್ದೀವಿ, ಅರ್ಧ ಬರ್ಧ ನಿದ್ದೆ ಆಗಿದೆ. Thank you. ಸ್ನೇಹಿತರೆ, ನಂದು ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದೆ ಮೈಕು, ಪಾಪ ಕೊಟ್ಟರು, ಪಾಪ ಕಾಯ್ತಾ ಇದೆ ಬಸ್ ನನಗೋಸ್ಕರ. ಥಾಯ್ಲ್ಯಾಂಡ್ ಒಳಗೆ ಅಫಿಷಿಯಲ್ ಆಗಿ ಎಂಟ್ರಿ ಆಗಿದ್ದೀವಿ. ನೋಡ್ಬೋದು ಏರ್ಪೋರ್ಟ್ ಸುನ್ಸಾನಾಗಿದೆ. ಟ್ರಾವೆಲ್ ಮಾತ್ರ ಸಖತ್ತಾಗಿತ್ತು. ಒಳ್ಳೆ ಗೌರ್ಮೆಂಟ್ ಬಸ್ಸಲ್ಲಿ ಮಲ್ಕೊಂಡಂಗೆ ಎಲ್ಲ ಸೀಟಲ್ಲಿ ಮಲ್ಕೊಂಡ್ಬಿಟ್ಟಿದ್ರು. ನೀರು ಕುಡಿಯೋಕ್ಕೆ ಬಾಟ್ಲಿ ಇರಲ್ಲ,
ನಾಯಿ ಥರ ಕುಡಿಬೇಕಲ್ಲ ಗುರು.
ಅದೇ ನಾಯಿಗಿರೋ ಮರ್ಯಾದೆ ನಿಂಗಿಲ್ಲ, ನಾಯಿಗಾದ್ರೂ ಬೌಲಿಗೆ ಹಾಕ್ಕೊಡ್ತಾರೆ. ಅಜ್ಜಿ ಮೂಗೊಳಗೆ ಬಾಯೊಳಗೆ ಎಲ್ಲ ಹೋಗುತ್ತೆ. ನೀರು ಚೆನ್ನಾಗಿಲ್ಲ ಸೀರಿಯಸ್ಲಿ.
ಬೋರ್ ವಾಟರ್ ಇದ್ದಂಗಿದೆ.
ನಮ್ಮ ಈ ಕರ್ನಾಟಕದ ನೀರೇ ನೀರು ಅಲ್ಲ ಬ್ರೋ. ಕಾವೇರಿ ವಾಟರ್ ಕುಡಿದ್ರೆ ಈ ನೀರೆಲ್ಲ ಇಷ್ಟನೇ ಆಗಲ್ಲ.
ಕಾವೇರಿ ನೀರು ಕುಡ್ದವ್ರೆ Next level.
So ಸ್ನೇಹಿತರೆ, ಥಾಯ್ಲ್ಯಾಂಡ್ ಏರ್ಪೋರ್ಟಿಂದ ಎಕ್ಸಿಟ್ ಆಗ್ತಾ ಇದ್ದೀವಿ. ವೆಹಿಕಲ್ ಎಲ್ಲಿದೆ? ಎಲ್ಲಿದೆ ಬ್ರೋ ವೆಹಿಕಲ್ಲು? ಯಾವುದು ಬ್ರೋ ವೆಹಿಕಲ್ ನಂಬರ್ ಏನು ಬ್ರೋ?
ಬೇರೆ ಯಾರು? ಹಾಂ, ಅವ್ನ್ ಗೊತ್ತ ಹೇಳಕ್ಕೆ.
ವೆಹಿಕಲ್ ನಂಬರ್ ಹೇಳಿದ್ರು ಹೇಳಲ್ಲ ಇವರು.
What is vehicle number? What is your vehicle number? Car number, car number.
59 ಇಲ್ಲಿ ಯಾವುದೋ ಇದೆ Bro. Gate 6 ಹತ್ರ ಬಂದ್ಬಿಟ್ವಿ, ಇದೇ ನಂಬರ್ 6.
ಹಾಂ, ನಂಬರ್ 6, number 6, where are you?
ಸೊ ಸ್ನೇಹಿತರೆ, ಯಾವ ಗಾಡಿ ಅಂತ ಗೊತ್ತಾಗ್ತಾ ಇಲ್ಲ, ಗಾಡಿ ಹುಡುಕ್ತಾ ಇದೀವಿ. ನೋಡಿ, ಸೆಕ್ಯೂರಿಟಿ ಇರೋಲ್ಲ, ಗ್ಲಾಸ್ ಸಖತ್ತಾಗಿದೆ.
Listen, listen, hello, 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 hello.
Bro, ಇವನಿಗೆ ಕೊಡು bro. Call him here, call him here. Taxi, call him here.
Taxi, taxi. Yeah, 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 call, call.
Oh, your language.
Here, here, here.
Hello. ಏನೋ ಈ ರೇಂಜ್ ಡಿಸ್ಕಷನ್ ಲವರ್ ಥರ ಕಚ್ಕೊಂಡ್ಬಿಟ್ರಲ್ಲ.
6 ಅಂತಾನೆ, 2 ಅಂತಾನೆ, 1 ಅಂತಾನೆ.
Where is gate number?
Orange car.
Orange car. Okay, nice nice, thank you bro. ಯಾವ ರೇಂಜಿಗಿದೆ ಗೊತ್ತಾರ ಒಂದು ಕಂಫರ್ಟು. ಹಾಂ, ಯಾವುದು ಬ್ರೋ ಇದು ಟೊಯೋಟಾದಲ್ಲಿ? ಇನ್ನೂ ಬ್ರೇಕ್ಫಾಸ್ಟ್ ಆಗಿಲ್ಲ. ಈಗ 7 ಸ್ಟೋರ್ ಅಲ್ಲಿಗೆ ಬಂದಿದ್ದೀವಿ ನೋಡಿ.
ಏನೋ ಗೊತ್ತ
ಇಲ್ಲಿ ಕರ್ಕೊಂಬಂದ್ಬಿಟ್ರು. ಇಲ್ಲಿ ಏನು ಗೊತ್ತಾ ಇರೋದು, ಯಾವತ್ತೋ ಮಾಡಿರೋ ಅನ್ನ. ಹ್ಞೂ ಬ್ರೋ, ಅದನ್ನ ಪ್ಯಾಕಲ್ಲಿ ಹಾಕಿಟ್ಟವ್ರೆ, ತಣ್ಣಗೆ ಐಸಲ್ಲಿ ಹಾಕಿಟ್ಟವ್ರೆ.
ಬಿಡುವೆ
ಆಮ್ಲೆಟ್, this is omelette ನೋಡು. ನೋಡಿ ಸ್ನೇಹಿತರೆ, rice and omelette, omelette and rice ನೋಡಪ್ಪ. ತಿಂತೀಯಾ? ತಗೋ, ಮಜಾ ಮಾಡು. ಫಸ್ಟ್ ಕಾರ್ಯಕ್ರಮ ಕ್ಯಾನ್ಸಲ್ ಆಗಿ ಬಿಸ್ಕೆಟ್ ಕಾರ್ಯಕ್ರಮ ಆಗಿದೆ. ಬಾಳೆಹಣ್ಣಿದೆ ನೋಡಿ, ಒಂದು ಬಾಳೆಹಣ್ಣಿ 30 ರೂಪಾಯಿ ಹತ್ತತ್ರ. ನಮ್ಮಲ್ಲಿ ಡಿ ಮಾರ್ಟು, ರಿಲಯನ್ಸ್ ಮಾರ್ಟು, ಅಲ್ಲಿ ಇಲ್ಲಿ ಎಲ್ಲ ಹೋದ್ರೆ ಇಂಗ್ಲೀಷಲ್ಲಿ ಇರುತ್ತೆ ನೋಡಿ. ಇದರಲ್ಲಿ ಏನಿದೆ ಅಂತ ಅರ್ಥ ಆಗ್ತಿಲ್ಲ ಬ್ರೋ. ಒಂದು ವರ್ಡ್ ಇಂಗ್ಲೀಷಲ್ಲಿ ಇಲ್ವಲ್ಲ ಬ್ರೋ. ಇದು ಬ್ರೋ ಭಾಷಾ ಪ್ರೇಮ ಆ್ಯಕ್ಚುಲಿ. ಎಂಥ ಜೀವನ ಎಲ್ಲಿಂದ ಎಲ್ಲಿಗೆ ಬಂದ್ಬಿಡ್ತು ನೋಡು.
ಎಂತ ಕಾಲ ಬಂದ್ಬಿಡ್ತು. ಬ್ರೇಕ್ಫಾಸ್ಟ್ ಎಕ್ಸ್ಪೀರಿಯನ್ಸ್ ನೋಡಿ ಸ್ನೇಹಿತರೆ, ಎಲ್ಲ ಇಲ್ಲೇ ಇದೆ.
ಇದು ಬ್ರೇಕ್ಫಾಸ್ಟ್ ಎಕ್ಸ್ಪೀರಿಯನ್ಸು.
ಇದೇ ಬ್ರೇಕ್ಫಾಸ್ಟು, ಅದನ್ನೇ ತಿನ್ನೋದು, ಅದನ್ನೇ ಇದು ಮಾಡೋದು.
ಬಟ್ ಏನೋ ಗೊತ್ತಿಲ್ಲ, ಈ ಥಾಯ್ಲ್ಯಾಂಡಲ್ಲಿ ಫುಡ್ ಎಲ್ಲ ಅದು ಹೆಂಗೆ ಯಾವ ಮಾಡ್ತಾರೋ ಫುಡ್ಡು. ಆ ಪ್ಲೇಸ್ ಹತ್ರ ಹೋದ್ರೆ ಒಂಥರ different kind of a smell ಇರುತ್ತೆ, ನಮಗೆ ತುಂಬ ಡಿಫಿಕಲ್ಟ್ ಆಗುತ್ತಪ್ಪ. ಸೊ ಸ್ನೇಹಿತರೆ, ನಾವು ಇವತ್ತಿನ ಡೆಸ್ಟಿನೇಷನಿಗೆ ಬಂದಿದ್ದೀವಿ. ಫುಲ್ಲಿ ಪ್ಯಾಕ್ಡ್ ಅಡ್ವೆಂಚರ್ ಇವತ್ತು ಆ್ಯಕ್ಚುಲಿ. ನೋಡ್ಬೋದು ಎಷ್ಟು ವೆಹಿಕಲ್ಸ್ಗಳು ಆ ಕಡೆ ಈ ಕಡೆ ಇದ್ದಾವೆ ಅಂತ. ಎಷ್ಟು hour? 2 hour journey from Bangkok ಅಲ್ವಾ?
ಹೌದು ಬ್ರೋ, 2 ಅವರು
ಬಟ್ ಸೀರಿಯಸ್ಲಿ ಗೊತ್ತೇ ಆಗಿಲ್ಲ ಬಂದಿದ್ದು ಮಾತ್ರ. ಒಂದು ಕಡೆ ಹಂಪಿಲ್ಲ, ಬಂಪಿಲ್ಲ, ಒಂದು ರೋಡಲ್ಲಿ ಗುಂಡಿ ಇಲ್ಲ. ಈಗ ಸ್ಕೈ ಡೈವಿಂಗಿಗೆ ಹೋಗ್ತಾ ಇದ್ದೀವಿ. ಮೇಲ್ಗಡೆ ನೋಡಿ, ಕಾಣ್ತಾ ಇಲ್ಲ ಗೊತ್ತಿಲ್ಲ ಅಲ್ಲ ಬ್ರೋ? ಎಲ್ಲ ಹಾರಾಡ್ತಾವ್ರೆ ಹಕ್ಕಿಗಳ ಥರ.
ಕಾಣಿಸುತ್ತೆ.
ಬಟ್ ಒಬ್ಬೊಬ್ಬರೇ ಹಾರಾಡ್ತಾವ್ರೆ, ನನಗೆ ಅದೇ ಭಯ ಆಗ್ತಿದೆ
ಯಮ.
ಬ್ರೋ. ಲರ್ನ್ ಟು ಸ್ಕೈ ಡ್ರೈವ್ ಅಂತೂ ಎ ಲೈಸೆನ್ಸ್ ಪ್ಯಾಕೇಜ್ ಇದೆ ನೋಡಿ ಇಲ್ಲಿ. ಎಷ್ಟು ಜನ ಸ್ಕೈ ಡೈವ್ ಮಾಡ್ತಾರೆ ನೋಡಿ.
อีกนิด เดียวมันก็จ่ายของเอแล้วไม่ใช่เหรอ
please, ಸತ್ತೋದ್ರು ನಮಗೆ ಗೊತ್ತಿಲ್ಲ ಅಂತ ಬರ್ಕೊಡ್ಬೇಕು ಅಷ್ಟೇ, ಅರ್ಥ ಆಯ್ತಾ? ನಮ್ಮ ಸಾವಿಗೆ ನಾವೇ ಜವಾಬ್ದಾರಿಗಳು ಅಂತ ಬರ್ಕೊಡ್ಬೇಕು, ಅದಕ್ಕೆ ಬರ್ಕೊಟ್ಟಿರೋದು. ನೋಡು ಬ್ರೋ, ಲಿಯಬಿಲಿಟಿ ದುಡ್ಡು ನೀರ್ ಥರ ಖರ್ಚಾಗ್ತಿದೆ ಬ್ರೋ. ಜಸ್ಟ್ ಹೇಳು, ಒಂದು ಸ್ಕೈ ಜಂಪಿಗೆ ಎಷ್ಟು ಬ್ರೋ ಇಬ್ರಿಗೆ ಸೇರಿ?
Per head 36,000.
Just ಇಲ್ಲಿ ಫೀಸೇ 37,000 ಜಸ್ಟ್ ಇಲ್ಲಿ ಫೀಸು. ಇಲ್ಲಿಗೆ ಬರೋದೆಲ್ಲ ಲೆಕ್ಕ ಹಾಕ್ಬಿಡಿ. ಸೊ ವಿತಿನ್ ಗ್ಲಿಮ್ಸ್ ಈ ಥರ ಒಂದು ಓಟೋ ಬಿಡುತ್ತೆ ಒಂದು 80,000. 2 hours waiting time ಸ್ನೇಹಿತರೆ. ಸೊ ಇಲ್ಲಿ ಬಂದು ಗ್ಯಾಜೆಟ್ಸ್ ಎಲ್ಲ ಬೈ ಮಾಡಬೇಕು ಅಂತ ಬಂದೆ ನೋಡಿ. ಈ ಹೆಲ್ಮೆಟ್ ಬಂದ್ಬಿಟ್ಟು ಸ್ಕೈ ಡೈವಿಂಗ್ ಹೆಲ್ಮೆಟ್ಟು. ಇದು ಥಾಯ್ ಬಟಲ್ಲಿ ಇದು ನಿಯರ್ ಟು 50,000 ಇಂಡಿಯನ್ ಕರೆನ್ಸಿಲಿ, ಓಕೆನಾ? ನೆಕ್ಸ್ಟು ಜಾಕೆಟ್ಸ್ ಎಲ್ಲ ಇದೆ. ಜಾಕೆಟ್ಸ್ ಎಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಬಟ್ ನೋಡಿ, ಸ್ಕೈ ಡೈವ್ ಥಾಯ್ಲ್ಯಾಂಡ್ದ ಜಾಕೆಟ್ ಇದು, ಅಥೆಂಟಿಕ್ ಸ್ಕೈ ಡೈವಿಂಗ್ ಜಾಕೆಟು. Jacket ಅಂದರೆ T shirt actually. So parachute ಎಲ್ಲ ಇದೆ. ಪ್ಯಾರಾಶೂಟ್ ಎಲ್ಲ I think near by ಎಲ್ಲಿದೆ ಪ್ರೈಸು? ಓಕೆ, ಇದು near by I think 3 lakhs rupees ಏನೋ ಆಗುತ್ತೆ ಪ್ಯಾರಾಶೂಟ್ಗಳು. ಸ್ನೇಹಿತರೆ ನೋಡಿ, ಫುಲ್ಲು ಸ್ಕೈ ಡೈವಿಂಗ್ ಡ್ರೆಸ್ಸಲ್ಲಿ ರೆಡಿ ಆಗಿದ್ದೀನಿ. ಇಲ್ಲಿ ನೋಡಿ, ನಮ್ಮದು ಟೈಮಿಂಗ್ ಎಲ್ಲ ಕಾಣುತ್ತೆ, ಎಷ್ಟು ಗಂಟೆಗೆ ಏನು ಎತ್ತ ಅಂತ. ನೋಡಿ ಸ್ನೇಹಿತರೆ, ಇನ್ನು 93 ಮಿನಿಟ್ ಇದೆ. ಇಲ್ಲಿದೆ ನೋಡಿ, ಪ್ರಸನ್ನ ಕುಮಾರ್, ರೋಹನ್, ಗೋಲ್ಡ್ ಗೋಲ್ಡ್. ಲಂಚ್ಗೆ ಬಂದಿದ್ದೀವಿ ಮೆಕ್ಡೊನಾಲ್ಡ್ಸಿಗೆ. ನೋಡ್ಬೋದು ಹೆಂಗಿದೆ MC. ಸ್ಮೆಲ್ಲೇ ಒಂಥರ ಇದೆ ಸ್ನೇಹಿತರೆ, ಸ್ಮೆಲ್ಗೆ ಭಯ ಆಗ್ತಿದೆ. ಹೌದು, KFCಗಾದ್ರೂ ಹೋಗ್ಬೋದಿತ್ತು ಇಲ್ದಂಗೆ. ಇದು ಯಾವುದೋ, ಇದು ಥಾಯ್ಲ್ಯಾಂಡ್ ವರ್ಷನ್ ಮೆಕ್ಡಿ ಇದು. ಏನು ಮಾಡೋದು ಬ್ರೋ?
ಬ್ರೋ ಇದು ಚೆನ್ನಾಗಿರ್ಬೋದು.
ಏನು ಬ್ರೋ, ಸ್ಮೆಲ್ಲೇ ಒಂಥರ ಇದೆಲ್ಲ ಬ್ರೋ, ಅದೇ ಪ್ರಾಬ್ಲಮ್ಮು ಅಲ್ವಾ?
ಅವನು ಹೊಡೆದೇ ಬಿಡ್ತಾನೆ ಇವಾಗ.
ಚಾರ್ಜಿಂಗ್ ಇಲ್ಲ. ಇದು Thailand version, Thai version. Thank you. Thai version McD ಬಂತು ನೋಡ್ಬೋದು.
Thank you.
ಎರಡು ಬರ್ಗರ್ ಇದೆ, ಚಿಕನ್ ಬರ್ಗರ್ ಇದೆ, ಎರಡು ಫ್ರೈಸ್ ಇದೆ, ಎರಡು ಕೋಕ್ ಇದೆ.
ಹೆಂಗಿದೆ ಅಂದ್ರೆ ಬಿಸಿಲು
ಹೊರಗಡೆ ಬಂದರೆ ಮಾತ್ರ ನೀವು SPF 100 ಹಚ್ಕೊಂಬರ್ಬೇಕು, ಅಷ್ಟು ಬಿಸಿಲಿದೆ. ಈಜಿಪ್ಟ್ ಬಿಸಿಲು ಅಲ್ಲ ಬ್ರೋ?
ಎಲ್ಲೋನ್ ಗುರು.
ಬಿಟ್ಗಿಟ್ಟು ಹೋಗ್ಬಿಟ್ಟು ನೀನು ಅಣ್ಣ. ಸೊ ಈಗ ಸ್ಕೈ ಡೈವಿಂಗ್ ಹೋಗ್ತಾ ಇದೀವಿ ನೋಡಿ. ಇವರೇ ನಮ್ಮ ಪ್ಯಾರಾಶೂಟು. ನಮ್ಮ ಪ್ಯಾರಾಶೂಟ್ ನಾವು ಹೋಗ್ತಾ ಇದೀವಲ್ಲ, ಪ್ಯಾರಾಶೂಟ್ಗಳು ರೆಡಿ ಆಗ್ತಿದೆ. ಸೊ ಪ್ರಾಪರಾಗಿ ಎಲ್ಲ ಪ್ಯಾಕ್ ಮಾಡ್ತಾರೆ. ಸ್ವಲ್ಪ ಏನಾದ್ರು ಸಣ್ಣ ಮಿಸ್ಟೇಕ್ ಆದರೂ ಲೈಕ್ ಏರಲ್ಲೇ ಗಾನ್ ಕೇಸು. ನೋಡಿ, ಈ ಥರ ಇರುತ್ತೆ ಪ್ಯಾರಾಶೂಟು. ದಾರ ನೋಡಿ ಎಷ್ಟು ಸಣ್ಣಗಿದೆ, ತುಂಬ ತೆಳ್ಳಗಿರುತ್ತೆ ದಾರ, ಬಟ್ ಅಷ್ಟೇ ಹಾರ್ಡ್ ಆಗಿರುತ್ತೆ. Bro, what's your name?
V.
ಹಾಂ, V.
V.
ಇವನ ಹೆಸರು just V.
Yeah, so, yeah, you empty your pockets, leave all the stuff here.
Okay, ಯಾ ಎಲ್ಲ ಇಲ್ಲಿ ಇಡಿ ಅಂತ ಹೇಳ್ತಾ ಇದ್ದಾನೆ.
So, yeah.
Okay, ಇಡ್ತೀವಿ. ಸಿ, ರೋಹನ್ಗೆ ಇವರು ಇನ್ಸ್ಟ್ರಕ್ಟರು ಫುಲ್ಲು ಜಾಕೆಟ್ ಎಲ್ಲ ಹಾಕಂತಾನೆ. ಹಾಕೋಬ್ರೋ ಹಾಕೋಬ್ರೋ. Rohan is getting ready. ಹಾಕೋಬ್ರೋ ಕರೆಕ್ಟಾಗಿ, ಭದ್ರ ಹಾಕೋ.
So you can leave that on the ground as well. You have your goggles.
Okay, can I wear this?
Can you take your sunglasses off? Cannot wear, it's gonna fly off.
Okay, for me will give all.
And yeah, can you take this off as well?
Bro, mobile ಗಿಬೈಲ್ ಇಟ್ಬಿಟ್ಯಾ?
Yeah, bro. Can you stand here?
Okay. So ಸ್ನೇಹಿತರೆ, ಸ್ಕೈ ಡೈವಿಂಗ್ ಹೋಗ್ತಾ ಇದ್ದೀವಿ. Getting ready.
Yeah.
Way back. Try to put it back. Put it back. Yeah. Try to put your ankles on my butt. Okay. Yes. After I tap you twice, 1, 2, you can open your legs. Right? But legs still better.
Sky ಡೈವಿಂಗಿಗೆ ಹೋಗ್ತಾ ಇದೀವಿ.
Yeah.
ನಮ್ಮ ಇನ್ಸ್ಟ್ರಕ್ಟರ್ ವಿ ಅಂತೇಳಿ. ಸೊ ರೋಹನ್ ಇದಾರೆ, ನಿಮ್ಮ ಇನ್ಸ್ಟ್ರಕ್ಟರ್ ಇಲ್ಲಿ ಸೆಕ್ಸಿ ಆಗಿದ್ದಾರೆ. Definitely we are safe. ನನಗೆ ಅರ್ಧದಷ್ಟು ಇಲ್ಲ ಪಾರ್ಟಿ, ಚಿಕ್ಕ ಮಗು ಇದ್ದಂಗೆ ಇದಾರೆ actually. So let's go friends. ಸ್ನೇಹಿತರೆ, ಇವತ್ತು ಸ್ಕೈ ಜಂಪ್ ಮಾಡಕ್ ಹೋಗ್ತಾ ಇದೀವಿ. ಸೊ ನಮ್ಮ ಜರ್ನಿ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ.
ಇದೇ ನೋಡಿ ಪ್ಲೇನು ನಮ್ಮನ್ನ ಫುಲ್ ಮೇಲ್ ಕರ್ಕೊಂಡೋಗಿ ಗುಡ್ ಬೈ ಹೇಳುತ್ತೆ.
First time experience.
ಮೈಯಲ್ಲಿ ಎಷ್ಟು ಜೋಶ್ ಇತ್ತು ಅಂದರೆ ಅದನ್ನು ನನ್ಗೆ ಹೇಳೋಕ್ಕೆ ಆಗ್ತಾ ಇಲ್ಲ. ಫೈನಲಿ ಆನ್ ಬೋರ್ಡ್ ಆದ್ವಿ, ಪ್ಲೇನ್ ಟೇಕ್ ಆಫ್ ಆಯಿತು. ಒಂಥರ ಎಕ್ಸೈಟ್ಮೆಂಟು, ಒಂಥರ ಭಯ. ಅಣ್ಣವ್ರ ಸಾಂಗ್ ಇದೆ ಅಲ್ಲ, ನಗುವುದೋ ಅಳುವುದೋ, ಆ ಥರ ಆಗೋಯ್ತು. ಒಂದು 10-15 ನಿಮಿಷ ಈ ಪ್ಲೇನಲ್ಲೇ ಸವಾರಿ ಮಾಡಿದ್ವಿ. ನೋಡ್ತಿದ್ದಂಗೆ 4000 ಮೀಟರ್ ಮೇಲ್ ಬೇರೆ ಬಂದ್ಬಿಟ್ಟಿದೀವಿ. ಪ್ರಸನ್ನ ನೋಡಿದ್ರೆ ಫುಲ್ಲು ಭಯ ಪಡ್ಕೊಂಡು, ಬ್ರೋ ನೀನೇ ಫಸ್ಟ್ ಹೋಗು ಬ್ರೋ ಅಂದ್ಬಿಟ್ಟು ನನ್ನ ಕಳಿಸ್ಬಿಟ್ರು. ನಾನು ಜೈ ಮಕ್ಕಳಮ್ಮ ಅಂದ್ಬಿಟ್ಟು ಹೋದೆ. 200 ಕಿಲೋಮೀಟರ್ ಸ್ಪೀಡಲ್ಲಿ ನಾವು ಜಂಪ್ ಆದ್ವಿ. ಈ ಎಕ್ಸ್ಪೀರಿಯನ್ಸ್ನ ನಾನು ಡಿಸ್ಕ್ರೈಬ್ ಮಾಡೋಕ್ಕೆ ಗೊತ್ತಾಗ್ತಾ ಇಲ್ಲ. ಇರೋ ಬರೋ ತಲೆನೋವು, ಟೆನ್ಷನ್ ಎಲ್ಲ ಒಂದು ಸೆಕೆಂಡ್ಗೆ ಮಾಯ ಆಗೋಗ್ಬಿಟ್ಟಿತ್ತು ನಮಗೆ. ಸುತ್ತಮುತ್ತ ಪ್ರಕೃತಿ ನೋಡಿದಾಗ ನನ್ಗೆ ಅನ್ಸಿದ್ದೇನೆಂದ್ರೆ, ನಾವು ಪ್ರಕೃತಿ ಮುಂದೆ ಏನೂ ಇಲ್ಲ. ಬೇರೆ ಯಾವ ಸ್ಪೋರ್ಟಲ್ಲಿ ಇಷ್ಟೊಂದು ಅಡ್ರಿನಲಿನ್ ರಶ್ ಸಿಗುತ್ತೆ ಅಂತ ನನಗಂತೂ ಗೊತ್ತಿಲ್ಲ. ಬಟ್ ತುಂಬಾನೇ ಖುಷಿ ಆಗ್ತಾ ಇದೆ. ಹಕ್ಕಿ ಥರ ಹಾರ್ತಾ ಇದೀವಿ ನೋಡಿ.
Very nice experience. Very, very good.
ಒಂದು ಸೆಕೆಂಡ್ಗೆ ಇಡೀ ಪ್ರಪಂಚನೇ ಮರ್ತೋಗಿದ್ವಿ.
No! Lifetime experience. Very nice. Lifetime experience. I think ನಾನು ಹುಟ್ಟಿದ್ದಕ್ಕೆ ಸಾರ್ಥಕ ಆಯ್ತು ಅಂತ ಅನ್ನಿಸ್ತಿದೆ. ಲೈಫಲ್ಲಿ ಒಂದ್ಸಲ ಈ ತರ ಜರ್ನಿ ಮಾಡಬೇಕು. ದಯವಿಟ್ಟು ನಮ್ಮ ಜೊತೆ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ. ಈ ಜರ್ನಿ ಖಂಡಿತ ಲೈಕ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.
We just finished our skydiving. How was it? Good?
Very nice. Thank you very much.
Good, thank you.
It's a very good experience with you people. Oh, bro!
You made it!
How is the experience? Can we go again?
Stand up, please, stand up.
Yeah. Okay, we'll take picture.
What is the best part?
Best part was you people.
Go the best jump.
Okay, good.
Honestly, we came with you people and with my instructor and you.
Okay, stand with the instructor, take some photos. Look at this skydive Thailand.
It is the best part.
Woohoo, look at the camera, smile.
Yeah, honestly, bro, we love you, bro.
Woohoo.
ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ತುಂಬ ವೀಡಿಯೋಸ್ ಬರೋದು ಬಾಕಿ ಇದೆ.
ಸ್ನೇಹಿತರೆ, once in a life time experience ಅಂತಾರಲ್ಲ, ಅದು ಸ್ಕೈ ಡೈವಿಂಗ್ ಆಕ್ಚುಲಿ. ಏನ್ ಅನ್ನಿಸ್ತು bro?
ಅಬ್ಬಬ್ಬಬ್ಬಬ್ಬ, Next level, Next level.
How you felt bro?
ನಾ ಸ್ಕೂಬಾ ಡೈವಿಂಗ್ ನೆಕ್ಸ್ಟ್ ಲೆವೆಲ್ ಅನ್ಕೊಂಡಿದ್ದೆ.
ಸ್ನೇಹಿತರೆ, ಇದಕ್ಕಿಂತ ನೀವು ಅಡ್ವೆಂಚರ್ ಫೀಲ್ ಮಾಡಕ್ ಸಾಧ್ಯನೇ ಇಲ್ಲ ನನ್ನ ಪ್ರಕಾರ.
No chance.
ಇನ್ನೇನಾದ್ರೂ ಫೀಲ್ ಮಾಡಿದ್ರೆ ಖಂಡಿತ ಬಂದು ಹೇಳ್ತೀನಿ. ಎಲ್ರಿಗೂ ಒಂದ್ಸಲ thank you ಹೇಳ್ಬಿಡ್ತೀನಿ. ಎಲ್ಲರಿಗೂ ತುಂಬ ಬೈಕೊಂಡಿದ್ವಿ ಆ್ಯಕ್ಚುಲಿ, ತುಂಬ ಡಿಲೇ ಮಾಡಿದ್ರು ಅಂತ. ನಮ್ಗೆ ಆ್ಯಕ್ಚುಲಿ ಇಲ್ಲಿ ಬಂದ ಕೂಡಲೇ ರಿಸೀವ್ ಮಾಡ್ಕೊಂಡಿದ್ದೀವರು ನೋಡಿ. She and she, lovely people. Thank you.
Thank you so much.
Yeah.
First 60 seconds ಅಂತೂ ಸತ್ತು ಬದುಕ್ತೀವಿ ನಿಜ ಹೇಳ್ಬೇಕು.
<laughs> ಸತ್ತು ಬದುಕ್ಬಿಡ್ತೀರಾ. ಬ್ಲಡ್ ಸ್ಕೈ ಡೈವಿಂಗ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ನೋಡ್ಬೋದು, ಸ್ಕೈ ಡೈವ್ thailand ಅಂತ. ತುಂಬ ಬೈಕೊಂಡು ಕೂತಿದ್ವಿ, ಬಟ್ ರೆಕಮೆಂಡ್ ಮಾಡ್ಬೋದು. ಯಾಕೆ ಅಂದರೆ ವೆಯ್ಟಿಂಗ್ ಟೈಮ್ ತುಂಬ ಇರುತ್ತೆ, ಬಟ್ ಇನ್ಸ್ಟ್ರಕ್ಟರ್ಸು, ವೀಡಿಯೋಗ್ರಾಫರ್ಸು ಅಲ್ಟಿಮೇಟಾಗಿ ಸರ್ವಿಸ್ ಕೊಡ್ತಾರೆ.
ಸೂಪರ್.
ಖುಷಿಯಾಗೋಗ್ಬಿಡ್ತೀರಾ. Once in a life time experience. ನೀವು ಆಫ್ಟರ್ 30 ಇದೆಲ್ಲ ಮಾಡೋದು ನಮ್ಗೆ ಇಂಡಿಯನ್ಸಿಗೆ ತುಂಬ ಕಷ್ಟ ಆಗ್ಬಿಡುತ್ತೆ. ಅದರಲ್ಲೂ ಅಲ್ವಾ ಬ್ರೋ, ಫುಡ್ಡೀಸ್ಗೆ, ಅದು ಈಗಿರೋ ಹೆಲ್ತ್ ಇಶ್ಯೂಸ್ಗೆ. ಬಿಫೋರ್ 30, 35 ಎಲ್ಲ ಮುಗಿಸ್ಕೊಂಬಿಡಿ ಬಕೆಟ್ ಲಿಸ್ಟು. ಇಲ್ಲಾಂದ್ರೆ ಲೈಫಲ್ಲಿ ಖಂಡಿತ ತುಂಬ ಮಿಸ್ ಮಾಡ್ಕೋತೀರ. ಈಗ ನಾವು ಬ್ಯಾಂಕಾಕಿಂದ ಪಟಾಯ ಕಡೆ ಹೊರಡ್ತಾ ಇದ್ದೀವಿ. ಸ್ಕೈ ಡೈವಿಂಗ್ ಮಾತ್ರ ಅದ್ಭುತವಾದ experience. Near to 4 to 5 hours journey ಆಗುತ್ತೆ ನೋಡಿ. ಟ್ರಾವೆಲ್ ಆಗ್ತಾ ಇದೆ. ಆಕ್ಚುಲಿ ಟೊಯೋಟಾ ಕರೋಲಾ ಕಾರ್ ಇದು. ಸೊ ಸಿಕ್ಕಾಪಟ್ಟೆ ನೀರ್ ರೂಮ್ ಇದೆ, ಸಿಕ್ಕಾಪಟ್ಟೆ ಕಂಫರ್ಟ್ ಆಗಿ ಹೋಗ್ತಾ ಇದೀವಿ. ಹೆಂಗಿದೆ ಬ್ರೋ ಕಾರು?
ಏ ಕಾರ್ ಅಂತೂ ನೆಕ್ಸ್ಟ್ ಲೆವೆಲ್ ಕಂಫರ್ಟ್ ಇದೆ. ಸೆಡನ್ ಕಾರ್ ಅಲ್ಲ, ಸಖತ್ತಾಗಿದೆ.
ಸೊ ಹೋಗೋದೇ ಗೊತ್ತಾಗ್ತಾ ಇಲ್ಲ. ಬನ್ನಿ, let's go to Pattaya. Full ಕತ್ಲೆ ಆಗ್ಬಿಟ್ಟಿದೆ, ಇನ್ನೂ ಪಟಾಯ ಬಂದೇ ಇಲ್ಲ. ರೋಹನ್ ನೋಡಿ ಯಾವ ರೇಂಜಿಗೆ ಮಲ್ಕೊಂಬಿಟ್ಟವ್ನು ನೋಡ್ಬೋದು. ಫುಲ್ಲು ಸುಸ್ತಾಗಿ ಸೈಲೆಂಟಾಗಿ ಪಾಚ್ಕೊಂಡ್ಬಿಟ್ಟವನೆ ಬ್ಯಾಕ್ ಸೀಟಲ್ಲಿ. ಡ್ರೈವರ್ ಅಣ್ಣ ಓಡಿಸ್ತಾನೆ ಅವರೇ ಕಾರ್ನ. ಎಷ್ಟೊತ್ತಿಗೆ ಬರುತ್ತೋ ಪಟಾಯ ನೋಡಬೇಕು. ಬಟ್ ರೋಡ್ಸ್ ಮಾತ್ರ ಸಾಲಿಡ್ ಆಗಿದೆ, ವೆಲ್ ಬಿಲ್ಟ್ ರೋಡ್ಸು. ಯಾವ ಹೈವೇಗೂ ಕಡಿಮೆ ಇಲ್ಲ, ಆ ರೇಂಜಿಗಿದೆ ನಾರ್ಮಲ್ ರೋಡ್ಗಳೇ. ಪಟಾಯ ರೀಚ್ ಆಗಿದ್ದೀವಿ. ಪಾಪ ನಮ್ಮ ಡ್ರೈವರ್ ಎಷ್ಟು ಸಹಾನುಭೂತಿ ಇದೆ ಅಂದರೆ, ಪಾಪ ಲಗೇಜ್ ಎಲ್ಲ ತಗೊಂಡೋಗಿ ಇಡ್ತಾವ್ರ ಅವರೇ. ರೋಹನ್ಗೆ ಹೇಳ್ದೆ ಅವ್ರು ಇಡ್ತಾರೆ ಅಂತ, ಇಡಲ್ಲ ಅಂದ. ಪಾಪ ಅವರೇ ಎಲ್ಲ ಇಡ್ತೀರ. Thank you brother. ಎಷ್ಟು ಜನ ಇದ್ದಾರೆ ಅಂದ್ರೆ ಪ್ರಪಂಚದ ಎಲ್ಲಾ ಭಾಗಗಳಿಂದ ಜನ ಬಂದಿದ್ದಾರೆ.
100%.
ಅವ್ರವ್ರಿಗೆ ಏನೇನ್ ಬೇಕೋ ಅದನ್ನ ಪಡ್ಕೋತಾರೆ. This is Pattaya.